Hi hello welcome back to my YouTube channel. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್ ವರ್ಷ. ನಾನಿವತ್ತು ಸ್ವಲ್ಪ ಸಿಂಪಲ್ಲಾಗಿ ಮನೆಯಲ್ಲೇ ಯಾವ ರೀತಿ ಕ್ಯಾರೆಟಲ್ಲಿ ಸಾಫ್ಟಾಗಿರುವಂತಹ ಸ್ವೀಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬರೀ ಮೂರೇ ಮೂರು ಕ್ಯಾರೆಟಿಂದ ಇಷ್ಟೆಲ್ಲ ಸ್ವೀಟನ್ನ ಮಾಡ್ಬೋದು. ನೋಡಿ, ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಎಷ್ಟು ಸ್ವೀಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದು ಮಾಡೋದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಡ, ಬರೀ ಮೂರು ಕ್ಯಾರೆಟ್ ಈ ಥರ ನೀಟಾಗಿ ದಪ್ಪ ದಪ್ಪಗೆ ಕಟ್ ಮಾಡಿಕೊಂಡು ಇಟ್ಕೋಬೇಕು. ಅದಾದಮೇಲೆ ಕಟ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ಅದನ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗಾಗೋ ಥರ ರುಬ್ಕೋಬೇಕಾಗುತ್ತೆ. ನೋಡಿ, ಈ ಹದದಲ್ಲಿ. ತಿರ್ಗಾ ಮತ್ತೆ ನಾವು ಅದನ್ನು ಒಂದು ಪಾತ್ರೆಯಲ್ಲಿ ಸೋಸ್ಕೋಬೇಕಾಗುತ್ತೆ, ಜಾಲರಿನ ಇಟ್ಕೊಂಡು. ಹಂಗೆ ಸೋಸ್ಬಿಟ್ಟು ಒಂದು ಸ್ಪೂನಿಂದ ಈ ಥರ ನಾವು ಅದ್ರ ಮೇಲೆಲ್ಲ ನೀಟಾಗಿ ರಬ್ ಮಾಡಬೇಕಾಗುತ್ತೆ. ರಬ್ ಮಾಡಿದಾದಮೇಲೆ ನೋಡಿ, ಉಳಿದಿರೋಂತಹ ಕ್ಯಾರೆಟ್ ಇರುತ್ತಲ್ಲ, ಅದನ್ನು ತಿರ್ಗಾ ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನು ಇನ್ನೂ ಸಣ್ಣಗಾಗೋ ಥರ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ತಿರ್ಗಾ ಮತ್ತೆ ಅದನ್ನು ನೀಟಾಗಿ ಈ ಥರ ಸ್ಪೂನಿಂದ ಜಾಲರಿಲಿ ಸೋಸಬೇಕಾಗುತ್ತೆ. ಸೋಸಾದಮೇಲೆ ತಿರ್ಗಾ ಅದನ್ನು ಕೈಯಲ್ಲಿ ಅದನ್ನು ಸ್ವಲ್ಪ ನೀರು ಅದರಲ್ಲಿರೋ ನೀರಂಶ ಎಲ್ಲ ಕೆಳಗಡೆ ಬಿಟ್ಕೊಳ್ಳೋ ಥರ ನೀಟಾಗಿ ಹಿಂಡಬೇಕಾಗುತ್ತೆ. ನೋಡಿ, ಈ ಥರ ಕೈಯಲ್ಲಿ ಈ ಥರ ಹಿಂಡಿದಾದಮೇಲೆ ಅದನ್ನು ತೆಗೆದಿಟ್ಕೊಂಡು ಅದನ್ನು ಪಕ್ಕದಲ್ಲಿಟ್ಕೊಂಡು ತಿರ್ಗಾ ಮತ್ತೆ ಆ ಕ್ಯಾರೆಟ್ ಮಿಶ್ರಣನ ನೀಟಾಗಿ ಈ ಥರ ಅಳತೆ ಮಾಡಿ ಒಂದು ಕಪ್ಪಲ್ಲಿ ಅಥವಾ ಒಂದು ಬೌಲಲ್ಲಿ ಅಳತೆ ಮಾಡಿ ಅದಕ್ಕೆ ಹಾಕಬೇಕಾಗುತ್ತೆ. ಏಕೆಂದರೆ ನಾವು ಎಷ್ಟು ನೀರು ಹಾಕ್ತೀವೋ ಅದ್ರದ್ದು ಅದರ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಹಾಕಿದ್ದೀನಿ. ಅದಕ್ಕೆ ಈ ಕಪ್ಪಲ್ಲೇ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ತಗೊಂಡು ಹಾಕಿದ್ದೀನಿ. ಅದಾದಮೇಲೆ ಒಂದು ಕಾಲು ಕಪ್ಪಷ್ಟು ನೀರು ಹಾಕಬೇಕಾಗುತ್ತೆ. ನೀರು ಹಾಕಿದ್ದಾದಮೇಲೆ ಬೆಲ್ಲ ಸ್ವಲ್ಪ ಕುದೀತಿದ್ದಂಗೆ ಅದನ್ನು ತಕ್ಕೊಂಡು ಅದನ್ನು ಕೂಡ ನೀಟಾಗಿ ಸೋಸ್ಕೋಬೇಕಾಗುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಸೋಸ್ಕೊಂಡಾದಮೇಲೆ ಅದನ್ನು ಅದರಲ್ಲಿರೋ ನೀರನ್ನು ನಾವು ಕ್ಯಾರೆಟ್ ಇಕ್ಕಿರ್ತೀವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಕ್ಯಾರೆಟಿನ ನೀರಿಗೆ ನೀಟಾಗಿ ಬೆಲ್ಲ ಎಲ್ಲ ಹೊಂದ್ಕೊಳ್ಳೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ತಿರುಗಿಸ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಒಂದು ಐದು ಸ್ಪೂನಷ್ಟು ಕಾರ್ನ್ಫ್ಲವರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ಒಂದು ಬಟ್ಲಿಗೆ. ಒಂದು ಬಟ್ಲಿಗೆ ಆ್ಯಡ್ ಮಾಡಿಕೊಂಡು ಆಮೇಲೆ ಒಂದು ನಾಲ್ಕೈದು ಸ್ಪೂನು ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಸ್ಪೂನಲ್ಲಿ. ನೋಡಿ, ನಾನು ಯಾವ ಥರ ಮಿಕ್ಸ್ ಮಾಡ್ಕೊತಿದ್ದೀನಲ್ಲ ಆ ಥರ ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಇದನ್ನು ಪಾಕ ಇಟ್ಟಿರ್ತೀವಲ್ಲ ಅದು ಕುದಿಯೋದಕ್ಕೆ, ಅದಕ್ಕೆ ಒಂದೇ ಸತಿ ಈ ಥರ ಹುಯ್ದ್ಬಿಟ್ಟು ನೀಟಾಗಿ ಕೈ ಬಿಡದಿಲ್ಲದೆ ಇರೋ ಥರ ಚೆನ್ನಾಗಿ ತಿರುಗಿಸ್ಕೋಬೇಕು. ಏಕೆಂದರೆ ಅದು ಗಂಟಾಗ್ಬಿಡುತ್ತೆ, ಅದಕ್ಕೋಸ್ಕರ ನೋಡಿ ನೀಟಾಗಿ ಈ ಥರ ತಿರುಗಿಸ್ಕೊಬೇಕು. ನೋಡಿ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ನೋಡಿ ಈ ಥರ ತಿರುಗಿಸ್ಕೊತಾನೇ ಇದ್ದರೆ ಅದು ಗಟ್ಟಿ ಆಗ್ತಾ ಬರ್ತಾ ಇರುತ್ತೆ. ಅದು ಗಟ್ಟಿ ಆಗ್ಬೇಕಾದ್ರೆ ಒಂದು ಸ್ಪೂನು ತುಪ್ಪನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ ಎರಡು ಸ್ಪೂನ್ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ನಿಮಗೆ ಬೇಕು ಅಂದರೆ ಜಾಸ್ತಿ ತುಪ್ಪ ಬೇಕು ಅಂದರೆ ಬೇಕಾದ್ರೆ ನೀವೇ ಆ್ಯಡ್ ಮಾಡ್ಕೋಬೋದು. ಇನ್ನೂ ಎರಡು ಸ್ಪೂನು, ನಾನು ಒಂದು ಸ್ಪೂನು ಅಥವಾ ಎರಡು ಸ್ಪೂನ್ನ ಹಾಕ್ಕೊಂಡು ಇದನ್ನು ಹಲ್ವಾನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇಷ್ಟ ಆಯಿತು. ಇವಾಗ ತೋರಿಸ್ತಾ ಇದ್ದೀನಿ, ಅದು ಗಟ್ಟಿ ಆಗ್ತಾ ಬರ್ತಾಯಿದೆ. ಆವಾಗ ಸ್ವಲ್ಪ ಏಲಕ್ಕಿ ಪೌಡರ್ನ ಪುಡಿ ಮಾಡ್ಕೊಬೋದು, ಮನೇಲೇ ಏಲಕ್ಕಿ ಇದ್ದರೆ, ಅಥವಾ ಏಲಕ್ಕಿ ಪೌಡರ್ ಸಿಗುತ್ತಲ್ಲ ಅದನ್ನು ಬೇಕಿದ್ದರೂ ನೀವು ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಅದು ಏಲಕ್ಕಿ ಪೌಡರ್ನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಅರ್ಧ ಸ್ಪೂನು ತುಪ್ಪನ ಹಾಕಿಬಿಟ್ಟು ನೀಟಾಗಿ ಅದನ್ನು ಕಲಸಿಟ್ಕೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಅದನ್ನು ಆಫ್ ಮಾಡಿಬಿಟ್ಟು ಸ್ವಲ್ಪ ಒಂದು ಕ್ರೇಟ್ಗೆ ಅಥವಾ ನಿಮಗೆ ಕ್ರೇಟ್ ಇಲ್ಲ ಅಂದರೆ ಒಂದು ತಟ್ಟೆಗೆ ತುಪ್ಪನ ಸವರಿಬಿಟ್ಟು ಇದನ್ನು ಬಿಸಿ ಆರೋದಕ್ಕಿಂತ ಮುಂಚೆಯೇ ಈ ಥರ ನೀಟಾಗಿ ಸ್ಪ್ರೆಡ್ ಮಾಡಿ ಇಟ್ಕೊಬೇಕಾಗುತ್ತೆ. ಕರೆಕ್ಟಾಗಿ ಬಾಕ್ಸ್ ಶೇಪ್ ಬೇಕು, ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಿಗೆ. ಅದು ತಣ್ಣಗಾದಮೇಲೆ ನೋಡಿ ಈ ಥರ ಹಿಂಗೆ ಕೈಯಿಂದ ಹಿಂಗೆ ಬಿಡಿಸಿದ್ರೆ ಸಾಕು ಬರುತ್ತೆ. ಅದಾದಮೇಲೆ ಸ್ವಲ್ಪ ಒಂದು ಪೇಪರ್ ಮೇಲೆ ಅಥವಾ ಒಂದು ತಟ್ಟೆ ಮೇಲೆ ತಿರ್ಗಾ ದಬಾಕಿದ್ರೆ ನೋಡಿ ಈ ಥರ ಸ್ವೀಟು ರೆಡಿ ಆಗುತ್ತೆ. ಅದು ತಣ್ಣಗಾದಮೇಲೆ ಕಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ತಣ್ಣಗಾಗಿಲ್ಲ ಅಂದರೆ ಅದು ಇನ್ನೂ ಸ್ವಲ್ಪ ಒಂಥರ ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಡುತ್ತೆ. ನಾವು ಕಟ್ ಮಾಡಿರೋ ಶೇಪ್ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೋಡಿ ಇವಾಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತಣ್ಣಗಾದಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ಎಷ್ಟೊಂದು ಮೂರೇ ಮೂರು ಕ್ಯಾರೆಟಿಗೆ ಇಷ್ಟೆಲ್ಲ ಆಗೈತೆ ಸ್ವೀಟು. ನೋಡಿ ತುಂಬ ಚೆನ್ನಾಗಿದೆ. ನೋಡಿ ಇಲ್ಲಿ ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ.